Shukradeshe news update channel ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಅಸಂಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನದ ಮೂಲಕ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿದ್ದು, ಮಹನೀಯರ ಆದರ್ಶಗಳನ್ನು ಯುವ ಪೀಳಿಗೆ ಅನುಸರಿಸುವ ಅಗತ್ಯವಿದೆ ಎಂದು ಶಾಸಕ ಬಿ ದೇವೇಂದ್ರಪ್ಪ ಕರೆ ನೀಡಿದರು. ಪಟ್ಟಣದ ಬಯಲು ರಂಗಮಂದಿರ ವೇದಿಕೆಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಏರ್ಪಡಿಸಲಾಗಿದ್ದ 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಿ ನಂತರ ವೇದಿಕೆಯನ್ನುದ್ದೇಶಿಸಿ ಮಾತನಾಡಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ತಹಶೀಲ್ದಾರ್ ಸೈಯದ್ ಕಲಿಮುಲ್ಲರವರು ಧ್ವಜವಂದನೆ ಸ್ವೀಕರಿಸಿ ಮಾತನಾಡಿದರು. ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀನಿವಾಸರಾವ್ ಮಾತನಾಡಿದರು. ಡಿಡಿ ಹಾಲಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಆರ್ ತಿಪ್ಪೇಸ್ವಾಮಿ, ಸಿದ್ದಪ್ಪ, ಮಾಜಿ ಉಪಾಧ್ಯಕ್ಷರಾದ ಲಲಿತಮ್ಮ, ನಿರ್ಮಲಾ, ಮಂಜಮ್ಮ, ಸದಸ್ಯರುಗಳಾದ ನಾಮನಿರ್ದೇಶನ ಸದಸ್ಯರಾದ ಶಾಂತಕುಮಾರ, ಕುರಿಜಯನ, ತಾನಾಜಿ ಗೋಸಾಯ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಂಶೀರ್ ಅಹಮದ್, ಕೆಪಿಸಿಸಿ ಸದಸ್ಯ ಕಲ್ಲೇಶ್ರಾಜ್ ಪಟೇಲ್, ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಮಹೇಶ್ವರಪ್ಪ, ನೌಕರ ಸಂಘದ ತಾಲೂಕಾಧ್ಯಕ್ಷ ಸಿವಿ ನಾಗರಾಜ್, ವಕೀಲ ಸಂಘದ ತಾಲೂಕಾಧ್ಯಕ್ಷ ಮರಿನಳ್ಳಿ ಬಸವರಾಜ್, ಮುಖ್ಯಾಧಿಕಾರಿ ಲೋಕ್ಯನಾಯ್ಕ್, ತಾಪಂ ಇಒ ಕೆಂಚಪ್ಪ, ಬಿಒ ಹಾಲ್ಮೂರ್ತಿ, ಪ್ರಾಂಶುಪಾಲ ಎಎಲ್ ತಿಪ್ಪೇಸ್ವಾಮಿ ಸೇರಿದಂತೆ ಮುಂತಾದವರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ಆರು ಜನ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಪುರಸ್ಕರಿಸಲಾಯಿತು.
ನಮ್ಮ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಯಾವ ರೀತಿಯಾದ ಸಂಸ್ಕಾರ ಇದೆ? ಗುರು ಹಿರಿಯರಂದ್ರೆ ಗೌರವ ಇಲ್ಲ, ತಂದೆ ತಾಯಿ ಅಂದ್ರೆ ಗೌರವ ಇಲ್ಲ, ದೇಶ ಪ್ರೇಮ ಇಲ್ಲ, ಸ್ವೇಚ್ಛಾಚಾರವಾಗಿ ಬೆಳೆಯಂತ ಮೊಬೈಲು, ಟಿವಿ ನಮ್ಮ ಬದುಕನ್ನ ಕಿತ್ತು ತಿನ್ನಂತ ಇಂಥ ವ್ಯಾಮೋಹಕ್ಕೆ ಇವತ್ತು ನಮ್ಮ ಯುವ ಪೀಳಿಗೆ ಆಗ್ತಿರೋದು ಒಂದು ತುಂಬಾ ನೋವಿನ ಸಂಗತಿ. ಆ ನಿಟ್ಟಿನಲ್ಲಿ ಪೋಷಕರಾದ ನಾವು, ಶಿಕ್ಷಕರಾದ ನಾವು, ರಾಜಕಾರಣಿಗಳಾದ ನಾವು, ಅಧಿಕಾರದ ಚುಕ್ಕಾಣಿ ಹಿಡಿತಕ್ಕಂಥ ನಾವುಗಳೆಲ್ಲ ಅವರಿಗೆ ದಾರಿ ದೀಪ ಆಗಬೇಕೇ ವಿನಃ ಮಾರಕ ಆಗ್ಬಾರ್ದು ಅನ್ನೋಂಥದ್ದು ನಾವೆಲ್ಲರೂ ಎಚ್ಚರಿಸಬೇಕಾಗ್ತದೆ. ಅದಕ್ಕೆ ಡಿವಿಜಿಯವರ ಒಂದು ಮಾತು ನನಗೆ ನೆನಪಾಗ್ತದೆ, ಹಳೆ ಬೇರು ಹೊಸ ಚಿಗುರು ನೋಡಲು ಮರಸೊಬಗು ಅಂತಾರೆ. ಹಾಗಾಗಿ ಹಿರಿಯರಾದ ನಾವುಗಳೆಲ್ಲ, ಹೇಳ್ಕೊಡಂತ ಕಲ್ಸಂತ ಶಿಕ್ಷಕರಾದ ನಾವುಗಳೆಲ್ಲ ಹಳೆ ಬೇರಾಗಬೇಕು. ಮುಂದೆ ಬರ್ತಕ್ಕಂಥ ಜನರೇಷನ್ಗೆ, ಹೊಸ ಚಿಗುರಾಗಿ ಬರ್ತಕ್ಕಂಥ ಜನರೇಷನ್ಗೆ ನಾವು ಸೂಕ್ತವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಮಾಡಬೇಕು. ಅದಕ್ಕೆ ಒಂದು ನಾಣ್ಣುಡಿ ಇದೆ, 3 ವರ್ಷದ ಬುದ್ಧಿ 100 ವರ್ಷಕ್ಕೆ ತನಕ ಗಿಡವಾದಾಗ ಬಗ್ಗದ್ದು ಮರವಾದಾಗ ಬಗ್ಗಿಯುತ್ತೆ. ಪೋಷಕರೇ, ಇವತ್ತು ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು. ನಾಳೆ ನಮ್ಮ ಮಕ್ಕಳನ್ನ ನಾವು ನಿಯಂತ್ರಣದಿಂದ ಹೊರತರಕ್ಕಾಗಲ್ಲ. ಅವಾಗ ನಾವು ದುಃಖ, ನೋವು, ಇಂಥ ಮಕ್ಕಳಿಗೆ ಜನ್ಮ ಕೊಟ್ಟ ಪೋಷಕರು ನಾವೇ ಅನ್ನಂತ ನೋವು ಆ ಕೊರಗಿ ಕೊರಗಿ ನಾವು ಕಣ್ಣು ಮುಚ್ಚೋಕ್ಕಿಂತ ಮುಂಚೆ ಪ್ರಾರಂಭದಲ್ಲಿ ಅವ್ರನ್ನ ಸರಿದಾರಿಯಲ್ಲಿ ತಗೊಂಡೋಗಿದ್ದೆ. ಆದ್ರೆ ಅವರು ಕೇವಲ ಜನನಿ ಜನ್ಮಭೂಮಿಚ ಸ್ವರ್ಗಾದಪಿ ಗರಿಯಸಿ ಅನ್ನೋ ರೀತಿಯಲ್ಲಿ ಜನ್ಮ ಕೊಟ್ಟ ತಂದೆ ತಾಯಿಗೆ, ಜನ್ಮ ಕೊಟ್ಟ ಭೂಮಿಗೆ ಅಲ್ಲ, ಈ ದೇಶಕ್ಕೆ ಹೆಸರು ತರಂತ ಮಕ್ಕಳಾಗ್ತಾರೆ ಅಂತ ಹೇಳಕ್ ಬಯಸಿ ಇವತ್ತು ಶಾಸಕನಾಗಿ ನಾನು ಕೆಲವೊಂದು ಅಭಿವೃದ್ಧಿ ವಿಚಾರಗಳನ್ನು ಹೇಳಬೇಕಾಗ್ತದೆ. ನಾನು ಶಾಸಕನಾಗಿ 1 ವರ್ಷದ ಮೇಲೆ 3 ತಿಂಗಳು ಕಳೆದಿದೆ. ನನ್ನ ಮುಂದೆ ಅನೇಕ ಸವಾಲುಗಳಿವೆ. ಏನು ಅಂತ ಹೇಳಿದ್ರೆ, ನಂಜುಂಡಪ್ಪನ ವರದಿ ಪ್ರಕಾರ ಈ ತಾಲೂಕು 224 ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದುಳಿದ, ಅತಿ ಹಿಂದುಳಿದ ತಾಲೂಕು ಯಾವ್ದಾದ್ರು ಇದ್ರೆ ಅದು ಜಗಳೂರು ಅಂತೇಳಿ ಹಣಪಟ್ಟಿ ಕಟ್ಟಿದೆ. ನಾವು ಅಭಿವೃದ್ಧಿಯ ಮಂತ್ರದ ಮುಖಾಂತರ ಹಣಪಟ್ಟಿಯನ್ನು ತೆಗೆದುಹಾಕಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾನು ಆ ಒಂದು ಅಭಿವೃದ್ಧಿಗೋಸ್ಕರ ಯಾವುದೇ ಹೋರಾಟಕ್ಕೆ, ಯಾವುದೇ ತ್ಯಾಗಕ್ಕೆ ನಾನು ಕಂಕಣಬದ್ಧನಾಗಿರ್ತೇನೆ. ನನಗೆ ಅಧಿಕಾರ ಮುಖ್ಯ ಅಲ್ಲ, ಅಭಿವೃದ್ಧಿ ಮುಖ್ಯ. ಹಾಗಾಗಿ ಕಳೆದ ಏಪ್ರಿಲ್ ಮೇನಲ್ಲಿ ಒಂದು ಲೋಟ ನೀರಿಗೆ ಹಾಹಾಕಾರ ಇದ್ದಂತ ಈ ಕ್ಷೇತ್ರ ಇನ್ನು ಕೇವಲ ಮುಂಗಾರು ಪ್ರಾರಂಭ ಆಗಿ 2 ತಿಂಗಳು ಕಳೆದಿಲ್ಲ. ನಮ್ಮ ರಾಜ್ಯದಲ್ಲಿ ಎಲ್ಲ ಈ ಒಂದು ಡ್ಯಾಮ್ಗಳು, ಹೊಳೆಗಳು ತುಂಬಿ ಉಕ್ಕಿ ಹರಿತಾ ಇದ್ದಾವೆ. ಅದರ ಒಂದು ಉಪಯೋಗ ಇವತ್ತು ನಮಗೆ ಶ್ರೀ ಜಗದ್ಗುರುಗಳು ಅವರ ದೂರದೃಷ್ಟಿ ಏನಿತ್ತು ಅದರ ಪರವಾಗಿ ಈಗಾಗಲೇ 57 ಕೆರೆ ನೀರಾವರಿ ಯೋಜನೆಯಲ್ಲಿ 30ಕ್ಕಿಂತ ಹೆಚ್ಚು ಕೆರೆಗಳಿಗೆ ನೀರು ಜೋಡಣೆ ಆಗಿದೆ. ಇನ್ನೂ ಆಗಬೇಕಾಗಿ ಇನ್ನು ಕೆಲವು ಅದು ಅತಿ ಶೀಘ್ರದಲ್ಲಿ ಆಗ್ತಾ ಇದೆ.
ಅದು ಅಲ್ಲದೆ ಈ ವರುಣದೇವ ಕಳೆದ 2 ದಿನದಿಂದ ನಮ್ಮ ನಿರೀಕ್ಷಣೆಯನ್ನು ವಾಡಿಕೆಗೆ ಮೀರಿ ಮಳೆ ಬರ್ತಾ ಇದೆ. ನಿನ್ನೆಯಿಂದ ನಾನು ಮಧ್ಯಾಹ್ನದವರೆಗೆ ಕೆರೆಗಳ ವೀಕ್ಷಣೆಗೆ ಹೋಗಿದ್ದೆ. ಎಲ್ಲ ರೈತರ ಮುಖದಲ್ಲಿ ಸಂತೋಷ. ಅವ್ರು ಹೇಳೋದು ಇಷ್ಟನೇ, ಸರ್, ನಮ್ಮ ಹೊಲ ಕೋಡಿ ಹೊಡೆದೋಗಿದೆ, ಏರಿ ಹೊಡೆದೋಗಿದೆ, ಹೋದ್ರೂ ಚಿಂತೆ ಇಲ್ಲ, ವರ್ಣ ಬಂದಿದನಲ್ಲ, ಅದು ನಮ್ಗೆ ಸಂತೋಷ ಅಂತಾರೆ. ಅದು ಒಂದೇ ಅಲ್ಲ, ನಿನ್ನೆ ಬಿದ್ದ ರಾತ್ರಿ ಮಳೆಗೆ ನಾಲ್ಕೈದು ಕೆರೆ ಕೋಡಿ ಬಿದ್ದಿದೆ. ಇವೆಲ್ಲ ನಮಗೆ ಒಂದು ಶುಭ ಸಂಕೇತ ಅಂತ ಹೇಳಿ ಬಯಸಿ, ನಾಳೆ ಒಂದು ದೊಡ್ಡ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದ ನಿಮಿತ್ತ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂಸದರು ನಮ್ಮ ಕ್ಷೇತ್ರಕ್ಕೆ, ನಮ್ಮ ನಗರಕ್ಕೆ ಮೊಟ್ಟ ಮೊದಲ ಬಾರಿಗೆ ಆಗಮಿಸ್ತಿರೋದು ನಮಗೆಲ್ಲರಿಗೂ
ಇತಿಹಾಸವನ್ನು ಓದುವುದರ ಮುಖಾಂತರ ತ್ಯಾಗ ಬಲಿದಾನ ಮಾಡಿದ ಎಲ್ಲ ಮಹನೀಯರನ್ನ ನೆನೆಯುತ್ತಾ, ತಾವು ಆ ನಿಟ್ಟಿನಲ್ಲಿ ಈ ದೇಶದ ರಕ್ಷಣೆಗಾಗಿ ಪ್ರಬುದ್ಧರಾಗ್ತೀರಿ ಅಂತೇಳಿ, ಆ ನಿಟ್ಟಿನಲ್ಲಿ ನಿಟ್ಟಿನಾಗ್ತೀರಿ ಅಂತ ಆಶಿಸ್ತಾ, ತಮ್ಮೆಲ್ಲರಿಗೂ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಈ ವೇದಿಕೆ ಮೇಲೆ ನಿಮ್ಮೊಂದಿಗೆ ನಮ್ಮನ್ನು ಸಹ ಭಾಗಿಯಾಗಿರ್ತಕ್ಕಂಥ ಎಲ್ಲಾ ತಾಲೂಕು ಆಡಳಿತಕ್ಕೆ ಧನ್ಯವಾದಗಳನ್ನು ಇಲಾಖೆ ವತಿಯಿಂದ ಅರ್ಪಿಸ್ತಾ, ತಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜಗಳೂರು.